ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಅಂಡ್ ಇವತ್ತು ನಾನು ಆಲ್ಮೋಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿದಾಗ 5 o'clock ಆಗಿತ್ತು. Because main ಯಾಕೆ ಇವತ್ತು ಇಷ್ಟೊತ್ತಲ್ಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ರು, ಇವತ್ತು ಅಪ್ಲೋಡ್ ಮಾಡ್ಬೇಕು ಅನ್ಕೊಂಡಿದ್ದೀನಿ ಅಂತಂದ್ರೆ, ನಾನು ಯಾವ ರೀತಿ ನನ್ನ ಒಂದು ಲಾಂಗ್ ಹೇರ್ಗೆ ಆಯಿಲ್ ನ ಅಪ್ಲೈ ಮಾಡ್ಕೊಳ್ತೀನಿ ಅನ್ನೋ ವಿಡಿಯೋ ಆಗಿರುತ್ತೆ. ತುಂಬಾ ಜನ ಕೇಳ್ತಾ ಇರ್ತೀರಾ. ಅಂಡ್ ಇವತ್ತೊಂದು ಫಂಕ್ಷನ್ ಇತ್ತು, ಸೊ ಅದನ್ನ ಅಟೆಂಡ್ ಮಾಡ್ಕೊಂಡ್ ಬಂದ್ವಿ. ಸ್ವಲ್ಪ ಮಳೆ ಬರ್ತಾ ಇದೆ, ಚಳಿ ಚಳಿ, ಸ್ವಲ್ಪ ಹೊತ್ತು ಬಿಸಿಲು ಬರುತ್ತೆ, ಆ ರೀತಿ ಆಗ್ಬಿಟ್ಟಿದೆ. ಇವತ್ತು ಬಟ್ಟೆಗಳನ್ನೆಲ್ಲ ನೆನ್ನೆ ವಾಷಿಂಗ್ ಹಾಕಿದ್ದು ಆಚೆ ಹಾಕಿದ್ದೆ, ಅದೆಲ್ಲ ಫುಲ್ ಡ್ರೈ ಆದಂಗ ಆಗ್ಬಿಟ್ಟು ಮತ್ತೆ ಫುಲ್ಲು ನೆನೆ ಒದ್ದೆ ಆಗ್ಬಿಟ್ಟಿದೆ. ಸೊ ಮತ್ತೆ ತೆಗ್ದು ನೀಟಾಗಿ ಬೇರೆ ಕಡೆ ಹಾಕಿದ್ದೀನಿ. ಸೊ ಇವತ್ತು ವ್ಲಾಗ್ ಹೇಳ್ದಾಗೇನೆ ನಾನು ಯಾವ ರೀತಿ hairoil ನ ಅಪ್ಲೈ ಮಾಡ್ಕೊಳ್ತೀನಿ ಅಂತ ಪ್ರಿಪೇರ್ ಮಾಡ್ಕೊಳ್ತೀನಿ ಅನ್ನೋದಾಗಿರುತ್ತೆ. ಹೋಪ್ ನಿಮ್ಗೆಲ್ರಿಗೂ ತುಂಬಾ ಜನಕ್ಕೆ ಯೂಸ್ ಆಗ್ಬೋದು ಈ ವಿಡಿಯೋ ಅನ್ಕೊಳ್ತೀನಿ. Because ಯಾಕೆಂದ್ರೆ ನಂತರ ಈ ಲೆಂತ್ ಹೇರ್ ಇರೋರ್ಗೆ ಅಥವಾ ಜಾಸ್ತಿ ಥಿಕ್ನೆಸ್ ಹೇರ್ ಇರೋರ್ಗೆ ಈ ವಿಡಿಯೋ ತುಂಬಾ ಹೆಲ್ಪ್ ಆಗುತ್ತೆ. ಅಂಡ್ ನಾರ್ಮಲ್ ಪರ್ಸನ್ಸ್ಗಳು ಯಾವ ರೀತಿ ಎಲ್ಲ hairoil ನ ಅಪ್ಲೈ ಮಾಡ್ಕೊಳ್ತೀರಾ ಅಂತವ್ರನ್ನ ಈ ವಿಡಿಯೋ ನೋಡಿದ್ರೆ ತುಂಬಾ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರುತ್ತೆ. ಸೊ ಹಾಗಾಗಿ ನಿಮ್ಗೂ ತುಂಬಾ ಒಂದು ಇನ್ಫಾರ್ಮೇಶನ್ hairoil ನ ಯಾವ ರೀತಿ ಅಪ್ಲೈ ಮಾಡ್ಕೊಳ್ತಿದ್ರು ಅನ್ನೋದ್ರ ಬಗ್ಗೆ ಒಂದು ನಾಲೆಡ್ಜ್ ಸಿಗುತ್ತೆ ಅಂತ ಅನ್ಕೊಳ್ತೀನಿ. ಅಂಡ್ ವಿಡಿಯೋಸ್ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡ್ತಾ ಇರಿ. ಅಂಡ್ ಆದಷ್ಟು ಜನಕ್ಕೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಮೆಂಬರ್ಸ್ಗೆ ನನ್ನ ಒಂದು ಇನ್ಫಾರ್ಮೇಶನ್ ವಿಡಿಯೋ ಅನ್ಸಿದ್ದನ್ನ ನೀವು ಶೇರ್ ಮಾಡಿದ್ರೆ ನನ್ಗೂ ಒಂದು ಹೆಚ್ಚೆಚ್ಚು ವಿಡಿಯೋಸ್ ಬಗ್ಗೆ ಮಾಡೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ನ ಸ್ಟಾರ್ಟ್ ಮಾಡ್ತೀನಿ. ತುಂಬಾ ಜನಕ್ಕೆ ಈ ಸ್ಟೆಪ್ಸ್ ಗಳನ್ನೆಲ್ಲ ಫಾಲೋ ಮಾಡೋದ್ರ ಬಗ್ಗೆ ನಾಲೆಡ್ಜ್ ಇಲ್ಲ. Because ನನ್ಗೂ ಸ್ಟಾರ್ಟಿಂಗ್ ಅಲ್ಲಿ ಹಂಗೆ ಅಂತು. ಸೊ ತಿಳ್ಕೊಳ್ತಾ ತಿಳ್ಕೊಳ್ತಾ ನನ್ಗೂ ಇವಾಗ ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ನಾಲೆಡ್ಜ್ ಬಂದಿದೆ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರ ನಾನು ಯಾವ ರೀತಿ hairoil ನ ಪ್ರಿಪೇರ್ ಮಾಡ್ಕೊಂಡು ಅಪ್ಲೈ ಮಾಡ್ಕೊಳ್ತೀನಿ, ಯಾವೆಲ್ಲ ಸ್ಟೆಪ್ಸ್ ಯೂಸ್ ಮಾಡ್ತೀನಿ, ಈ ಸ್ಟೆಪ್ಸ್ ಗಳನ್ನ ಯೂಸ್ ಮಾಡಿದ್ರೆ ಏನೆಲ್ಲ ಬೆನಿಫಿಟ್ ಆಗುತ್ತೆ ನಮ್ಮ ಹೇರ್ ಗ್ರೋತ್ಗೆ ಅಂತ ಅನ್ನೋದು ಒಂದು ವಿಡಿಯೋ ಆಗಿರುತ್ತೆ. ಬನ್ನಿ, let's get started this video. So ನನ್ನ ಹೇರ್ನ ನಾನು ಜಸ್ಟ್ ಹಂಗೆ ರಬ್ಬರ್ ಬ್ಯಾಂಡ್ ಇಂದ ಟೈ ಮಾಡ್ಕೊಂಡಿದ್ದೆ. ಸೊ ಇವಾಗ ನಾನು ಅದನ್ನ ರಿಮೂವ್ ಮಾಡ್ತಾ ಇದ್ದೀನಿ. ಫಸ್ಟು ನಾನು ಒಂದು ಬೌಲಲ್ಲಿ ಕೋಕೋನಟ್ ಆಯಿಲ್ನ ಲೈಕ್ ಜಸ್ಟ್ ವಾರ್ಮ್ ಮಾಡ್ಕೊಂಡು ಬಂದಿದ್ದೀನಿ. ಜಾಸ್ತಿ ನೀವು ಫುಲ್ಲು ಓವರ್ ಹೀಟ್ ಮಾಡ್ಕೊಳ್ಬಾರ್ದು ಯಾವುದೇ ಆಯಿಲ್ ತಗೊಂಡ್ರು. ಯಾಕೆ ಅಂತಂದ್ರೆ ಅದ್ರಲ್ಲಿ ಇರುವಂತ ಕೆಲವೊಂದು ಲೈಕ್ ಏನ್ ನಮ್ ಹೇರ್ಗೆ ಬೇಕಿರುತ್ತೆ ಇದೆಲ್ಲ ಒಂದು ಇಂಗ್ರೀಡಿಯೆಂಟ್ಸ್ ಗಳಿರುವಂತ ಸತ್ವ ಎಲ್ಲಾನು ಬೇಗ ಅದು ಬಾಯ್ಲ್ ಜಾಸ್ತಿ ಮಾಡಿದ್ರೆ ಅದು ಏನೋ ಆವಿಯಾಗಿ ಹೋಗ್ಬಿಡುತ್ತೆ ಅದ್ರಲ್ಲೇನೆ. ಸೊ ಹಂಗಾಗಿ ಆದಷ್ಟು ಸ್ವಲ್ಪ ಲೈಟ್ ಆಗಿ ಈ ಬೆಚ್ಚಗೆ ಉಗುರು ಬೆಚ್ಚಗೆ ನೀವು ಎಣ್ಣೆನ ಕಾಯಿಸ್ಕೊಳ್ಳಿ. ಅಂಡ್ then ನೀವು ನಿಮ್ಗೆ ಏನಾದ್ರೂ ಸ್ವಲ್ಪ ನಾರ್ಮಲ್ ಆಗಿ ಯಾವುದೇ ರೀತಿ ಹೇರ್ ಸಮಸ್ಯೆ ಇಲ್ಲ ಅನ್ನೋರು ಕೊಕೊನಟ್ ಆಯಿಲ್ನ ಯೂಸ್ ಮಾಡ್ಬೋದು. ಅಂಡ್ ತುಂಬಾ ಜನಕ್ಕೆ ಫ್ರಿಜ್ ಹೇರ್ ಇರುತ್ತೆ ಅಂತವ್ರು ಆರ್ಗನ್ ಆಯಿಲ್ನ ಯೂಸ್ ಮಾಡಿ. And other than that jojoba oil ನ ತುಂಬಾ ಡ್ರೈ ಇರುತ್ತಲ್ಲ ಹೇರ್ ಅಂತವ್ರು ಯೂಸ್ ಮಾಡಿ, ಒಳ್ಳೆ ಬೆಸ್ಟ್ ರಿಸಲ್ಟ್ ಸಿಗುತ್ತೆ ಅಂತ ಹೇಳ್ಬೋದು. ತುಂಬಾ ಕಡೆ ತುಂಬಾ ಬ್ರ್ಯಾಂಡ್ ಅಲ್ಲಿ ಸಿಗುತ್ತೆ. ಸೊ ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡ್ಬೋದು. ಅಂಡ್ ನೆಕ್ಸ್ಟ್ ಇವಾಗ ನಾನು ನನ್ನ ಹೇರ್ ಟೈ ಏನ್ ಮಾಡ್ಕೊಂಡಿದ್ದೆ, ಸೊ ರಿಮೂವ್ ಮಾಡ್ಕೊಳ್ತಾ ಇದ್ದೀನಿ. ನನ್ಗೂನು ತುಂಬಾ hairoil ನ ಅಪ್ಲೈ ಮಾಡ್ಕೊಳ್ಳೋಕೆ ಕಷ್ಟ ಆಗುತ್ತೆ, because ಪಾಪು ಇರ್ತಾನಲ್ವಾ, ಟೈಮೇ ಸಿಗಲ್ಲ. ಸೊ ಕೆಮ್ತಾ ಇದ್ದಾನೆ, ಅವನಿಗೆ ಕೆಮ್ಮು ಬೇರೆ ಆಗ್ಬಿಟ್ಟಿದೆ. ಸೊ ಅವನು ಮಲ್ಕೊಂಡಿದ್ದ. ಸೊ ಹಂಗಾಗಿ ಅಷ್ಟರಲ್ಲಿ ವ್ಲಾಗ್ ಮಾಡೋಣ ಅನ್ಕೊಂಡು ಸೊ ನಾನು ಇವಾಗ ನನ್ನ ಹೇರ್ನ ಓಪನ್ ಮಾಡ್ಕೊಂಡಿದ್ದೀನಿ. ಸೊ ಇವಾಗ ಮಸ್ಟು ಮೈನ್ ಥಿಂಗ್ ಬಂದ್ಬಿಟ್ಟು ನೀವು hairoil ನ ಏನ್ ಅಪ್ಲೈ ಮಾಡ್ಕೊಳ್ಳೋದಿಕ್ಕೆ ನೀವು ಪ್ರಿಪೇರ್ ಮಾಡ್ಕೊಂಡ್ ಬಂದಿರಲ್ಲ, ಲೈಟ್ ಆಗಿ ಸ್ವಲ್ಪ ವಾರ್ಮ್ ಮಾಡ್ಕೊಳ್ಳಿ. ಅಂಡ್ ಎಷ್ಟು ನಿಮ್ಮ ಹೇರ್ ಅದನ್ನ ಅಬ್ಸರ್ವ್ ಮಾಡ್ಕೊಳುತ್ತೆ ಅಷ್ಟನ್ನೇ ನೀವು ಹೇರ್ ಆಯಿಲ್ನ ತಗೊಳ್ಳಿ. ನಾನು ಲಾಸ್ಟ್ ವಿಡಿಯೋಸ್ಗಳಲ್ಲೂ ಹೇಳಿದ್ದೆ, ಹೇರ್ ಗ್ರೋತ್ ಆಗ್ಬೇಕು ಅಂತ ತುಂಬಾ ಹೇರ್ ಆಯಿಲ್ನ ಅಪ್ಲೈ ಮಾಡೋದು ಆ ಥರದ್ದೆಲ್ಲ ಮಾಡಕ್ ಹೋಗ್ಬೇಡಿ ತಪ್ಪನ್ನ. ಸೊ ಈಗ ನೆಕ್ಸ್ಟ್ ನೀವು ನಿಮ್ಮ ಹೇರ್ನ ನೀಟಾಗಿ ಲೈಕ್ ಕೂಮ್ ತರ ಮಾಡ್ಕೊಳ್ಬೇಕು. ಯಾವ ರೀತಿ ಅಂತ ನಾನು ತೋರಿಸ್ತೀನಿ. ನಾನು ಯಾವ ರೀತಿ ಸ್ಟೆಪ್ಸ್ನ ಫಾಲೋ ಮಾಡ್ತೀನಿ ಅಂದ್ರೆ ಈ ರೀತಿ ಎರಡು ಸೆಕ್ಷನ್ಗಳಾಗಿ ಮಾಡ್ಕೊಳ್ತೀನಿ. ನನ್ನ ಹೇರ್ ಏನಿದೆ ಅದನ್ನ ಸೆಕ್ಷನ್ ಆಗಿ ಮಾಡ್ಕೊಳ್ತೀನಿ. ಯಾಕೆ ಅಂದ್ರೆ ಈ ರೀತಿ ಮಾಡ್ಕೊಳ್ತೀನಿ ನಮಗೆ ಲಾಂಗ್ ಹೇರ್ ಇರೋರ್ಗಾಗ್ಲಿ ಅಥವಾ ಸ್ವಲ್ಪ ದಪ್ಪ ಕೂದಲಿರೋರ್ಗೆ ತುಂಬಾ ಹೆಲ್ಪ್ ಆಗುತ್ತೆ ಈ ರೀತಿ ಸೆಕ್ಷನ್ಸ್ ಮಾಡ್ಕೊಳ್ಳೋದ್ರಿಂದ. ಸೊ ನಾನ್ ನೋಡಿದ್ರಲ್ಲ, ಈ ರೀತಿ ಸೆಕ್ಷನ್ಸ್ ಮಾಡ್ಕೊಂಡ್ಮೇಲೆ ನಾನು ಈ ರೀತಿ ಮಾಡ್ಕೊಳ್ತೀನಿ. ನಿಮ್ಮ ಹ್ಯಾಂಡ್ಸ್ ಫಿಂಗರ್ಸ್ನ ಯೂಸ್ ಮಾಡಿ ಕೂಮ್ ತರ ಮಾಡ್ಕೊಳ್ಬೋದು. ತುಂಬಾ ಒಬ್ಬೊಬ್ರಿಗೆ ಸಿಕ್ ತರ ಎಲ್ಲ ಆಗಿರುತ್ತಲ್ಲ, ಅದನ್ನ ನೀಟಾಗಿ ನೀವು ಹಿಂಗೆ ಕೈಯಲ್ಲೇನೆ ಬಾಚ್ಕೊಂಡು ಸಿಕ್ನೆಲ್ಲ ಈ ರೀತಿ ಹೋಗ್ಲಾಡ್ಸ್ಕೊಬೇಕು ಫಸ್ಟು. Because ನೀವು ಡೈರೆಕ್ಟ್ ಆಗಿ ಕೂಮ್ ಮಾಡಿದಾಗ ತುಂಬಾ ಹೇರ್ ಲಾಸ್ ಆಗೋ ತರದಿರುತ್ತೆ. ಸೊ ಹಂಗಾಗಿ ಆದಷ್ಟು ನೀವು ದಪ್ಪ ಸಿಕ್ಕೇನಿರುತ್ತೆ ಲೈಕ್ ಈ ರೀತಿ ನಿಮ್ಮ ಒಂದು ಫಿಂಗರ್ಸ್ನ ಯೂಸ್ ಮಾಡಿ ಈ ರೀತಿ ಸಿಕ್ಕನ ಬಿಡಿಸ್ಕೊಳ್ಳಿ. ಇದರಿಂದ ತುಂಬಾ ಬೆನಿಫಿಟ್ ಇದೆ. ತುಂಬಾ ಹೇರ್ ಲಾಸ್ ಆಗೋದು ಕಮ್ಮಿ ಆಗುತ್ತೆ, ನಿಮ್ಗೆ ತುಂಬಾನೇ ಈಸಿ ಆಗುತ್ತೆ ನೆಕ್ಸ್ಟ್ ಕೂಮ್ ಮಾಡ್ಕೊಳ್ಳೋದಕ್ಕೆ. ಇದೊಂದು ಹೊಸ ಎಕ್ಸ್ಟ್ರಾ ಟಿಪ್ ಅಂತಾನೆ ಹೇಳ್ಬೋದು. ಸೊ ನೋಡ್ತಿರ್ಬೋದು, ಜಸ್ಟ್ ಲೈಕ್ ಒಂದೇ ಒಂದು ಹೇರ್ ಫಾಲ್ ಆಗಿದೆ ಅಷ್ಟೇ ನನ್ಗೆ, ಒಂದ್ ಹೇರ್. ಸೊ ಇವಾಗ ನಾನು ನೀಟಾಗಿ ಈ ರೀತಿ ಕೂಮ್ ಮಾಡ್ಕೊಂಡು ನನ್ನ ಸಿಕ್ನ ನಾನು ಆಲ್ಮೋಸ್ಟ್ ಬಿಡಿಸ್ಕೊಂಡಿದ್ದೀನಿ. ಇವಾಗ ನೆಕ್ಸ್ಟ್ ನಾನು ಕಾಟನ್ ಪ್ಯಾಡ್ ತಗೊಂಡಿದ್ದೀನಿ. ಕಾಟನ್ ಪ್ಯಾಡ್ ಏನ್ ಹೇಳ್ತೀವಿ, ಕಾಟನ್ ಪ್ಯಾಡ್ ತಗೊಂಡು ಅದಕ್ಕೆ ಸ್ವಲ್ಪ ಸ್ವಲ್ಪ ಈ ರೀತಿ ಡಿಪ್ ಮಾಡಿಕೊಂಡು ಕಾಟನ್ ಪ್ಯಾಡ್ನ ನಮ್ಮ ಒಂದು ಸ್ಕಾಲ್ಪ್ ಏರಿಯಾ ಏನಿರುತ್ತೆ ಅದಕ್ಕೆ ನೀಟಾಗಿ ಈ ರೀತಿ ಹಚ್ಕೊಳ್ತಾ ಬರ್ಬೇಕು. ನೀವು ಏನ್ ಹೇರ್ ಆಯಿಲ್ನ ಪ್ರಿಪೇರ್ ಮಾಡ್ಕೊಂಡು ನೀವು ಯಾವ್ದು ಬ್ರ್ಯಾಂಡ್ ಬೇಕೋ ಅದನ್ನ ತಗೊಳ್ಳಿ. ನೆಕ್ಸ್ಟ್ ನಿಮ್ಮ ಫಿಂಗರ್ಸ್ನ ಯೂಸ್ ಮಾಡಿ ಅದೇ ರೀತಿ ಈ ರೀತಿ ಸೆಕ್ಷನ್ನ ಚಿಕ್ಕ ಚಿಕ್ಕದಾಗಿ ತಗೊಂಡು hairoilನ ತಗೊಂಡು ನೀಟಾಗಿ ನಿಮ್ಮ ಸ್ಕಾಲ್ಪ್ಗೆ ಈ ರೀತಿ ಮಾಡ್ಕೊಳ್ಬೇಕು. ಅಂಡ್ ನೋಡಿ, ನಾನು ಹೇಳ್ತಿದ್ದೀನಿ, ತುಂಬಾ ಡ್ಯಾಂಡ್ರಫ್ ಸಮಸ್ಯೆ ಇರೋರು ಈ ರೀತಿ ಕಾಟನ್ ಬಾಲ್ಸ್ನ ಯೂಸ್ ಮಾಡಿ hairoilನ ಅಪ್ಲೈ ಮಾಡ್ಕೊಳ್ಬೇಡಿ. Because ನಿಮ್ಗೆ ತುಂಬಾ ಡ್ಯಾಂಡ್ರಫ್ ಇರುತ್ತಲ್ವಾ, ಸೊ ನೀವು ಈ ರೀತಿ ಕಾಟನ್ ಪ್ಯಾಡ್ಸ್ ಯೂಸ್ ಮಾಡಿದಾಗ ನಿಮ್ಮ ಡ್ಯಾಂಡ್ರಫ್ ಹೋಗಿ ಕಾಟನ್ ಪ್ಯಾಡ್ಸ್ ಅಲ್ಲಿ ಕಾಟನ್ ಬಾಲ್ ಅಲ್ಲಿ ಕೂತ್ಕೊಳ್ಳುವಂತ ಚಾನ್ಸಸ್ ಇರುತ್ತೆ. ಅದು ಇನ್ನೊಂದ್ ಕಡೆಗೆ ನೀವು ಎಣ್ಣೆ ಅಪ್ಲೈ ಮಾಡ್ತೀರಲ್ಲ, ಅವಾಗ ಅಲ್ಲಿಗೂ ತಾಗ್ಬಿಟ್ಟು ಅಲ್ಲೂ ಡ್ಯಾಂಡ್ರಫ್ ಆಗೋ ತರದ್ದು, ಇನ್ಫೆಕ್ಷನ್ ಆಗೋ ತರ ಚಾನ್ಸಸ್ ಇರುತ್ತೆ. ಸೊ ಹಂಗಾಗಿ ಆದಷ್ಟು ಡ್ಯಾಂಡ್ರಫ್ ತುಂಬಾ ಸಮಸ್ಯೆ ಇರೋರು ಕಾಟನ್ ಬಾಲ್ಗಳಲ್ಲಿ ಆಯಿಲ್ನ ಅಪ್ಲೈ ಮಾಡೋದನ್ನ ಸ್ವಲ್ಪ ಅವಾಯ್ಡ್ ಮಾಡಿ. ಸೊ ಈ ರೀತಿ ನೀಟಾಗಿ ನೀವು ಎಲ್ಲ ಸೆಕ್ಷನ್ಸ್ ಮಾಡಿಕೊಂಡು hairoilನ ಅಪ್ಲೈ ಮಾಡ್ಕೊಳ್ಳಿ ಫ್ರಂಟ್ ಸೈಡಲ್ಲಿ. ಆ್ಯಂಡ್ ನೆಕ್ಸ್ಟ್ ನಾನು ಹೇಳ್ಕೊಡ್ತೀನಿ ಯಾವ ರೀತಿ ಅಂತ. ಸೊ ನೋಡ್ತಿರ್ಬೋದು ಎಷ್ಟು ನೀಟಾಗಿ hairoil ಎಲ್ಲ ಕಡೆಗೂ ಅಪ್ಲೈ ಆಗತ್ತೆ ಈ ರೀತಿ ಮಾಡ್ಕೊಳ್ಳೋದ್ರಿಂದ ಅಂತ. ಸೊ ನಾನು ಅದೇ ರೀತಿ ಈ ಸೈಡಲ್ಲೂ ಸಹ ಮಾಡ್ಕೊಳ್ತೀನಿ. ಆಮೇಲೆ ನೀವು ಈ ರೀತಿ ಏನಾದ್ರೂ ಕಾಟನ್ ಬಾಲ್ಸ್ಗಳನ್ನ ಯೂಸ್ ಮಾಡಿ ಹಚ್ಕೊಬೋದು, ಅಥವಾ ನಾನು ನನ್ನ ಫಿಂಗರ್ಸ್ನ ಯೂಸ್ ಮಾಡಿ ಯಾವ ರೀತಿ ಹಚ್ಕೊಳ್ತೀನಿ ಅಂತ ತೋರಿಸ್ತೀನಿ. ಸೊ ನಾನು ಇವಾಗ hairoil ತಗೊಂಡಿದ್ದೀನಿ. ಲೈಟಾಗಿ ಈ ರೀತಿ ಜಸ್ಟ್ ನಿಮ್ಮ ಫಿಂಗರ್ಸ್ ತುಂಬಾ ಬೆಟರ್ ಅಂತಾನೆ ಹೇಳ್ತೀನಿ. ಈ ರೀತಿ ಮಾಡ್ಕೊಂಡು ಡ್ಯಾಂಡ್ರಫ್ ಇದ್ದಾಗ ಯೂಸ್ ಮಾಡಿದ್ರೆ ಅದು ಸ್ಪ್ರೆಡ್ ಆಗೋ ಚಾನ್ಸಸ್ ಇರಲ್ಲ, ಇನ್ಫೆಕ್ಷನ್ ಸಹ ಆಗಲ್ಲ. ಫಿಂಗರ್ಸ್ ಇಂದ ಅಪ್ಲೈ ಮಾಡ್ಕೊಂಡು ನಾನು ಆದಷ್ಟು ಫಿಂಗರ್ಸ್ನೇ ಪ್ರಿಫರ್ ಮಾಡೋದು. ತುಂಬಾ ತುಂಬಾ ರೇರ್ ನಾನು ಕಾಟನ್ ಬಾಲ್ಸ್ಗಳನ್ನು ಯೂಸ್ ಮಾಡೋದು. ಅದನ್ನು ತುಂಬಾ ಬೆನಿಫಿಟ್ಸ್ ಇದೆ ಅದನ್ನ ಯೂಸ್ ಮಾಡೋದ್ರಿಂದ, but fingers is the best ಅಂತ ಹೇಳ್ಬೋದು. ಲೈಕ್ ಈ ರೀತಿ ಮಸಾಜ್ ಎಲ್ಲ ಮಾಡ್ಕೊಳ್ಬೋದಲ್ವಾ. ಸೊ ನೋಡಿ, ಆದಷ್ಟು ನಿಮ್ಮ ಸ್ಕಾಲ್ಪ್ಗೆ ಎಣ್ಣೆನ ಮೊದಲು ಚೆನ್ನಾಗಿ ನೀಟಾಗಿ ಅಪ್ಲೈ ಮಾಡೋದನ್ನ ಕಲ್ತ್ಕೊಳ್ಳಿ. ನಂತರ ನಿಮ್ಮ ಹೇರ್ ಟಿಪ್ಗೆ ಸಾರಿ ಹೇರ್ ಲೆಂತ್ ಎಷ್ಟು ಇರುತ್ತೆ ಅಷ್ಟಿಗೆ ನೆಕ್ಸ್ಟ್ ಅಪ್ಲೈ ಮಾಡೋದಕ್ಕೆ ಮಾಡ್ಕೊಳ್ಳಿ. ಸೊ ನಾನು ಇವಾಗ ಏನ್ hairoil ಅಪ್ಲೈ ಮಾಡ್ಕೊಂಡಿದ್ದೀನಿ, ಈ ರೀತಿ ಸರ್ಕ್ಯುಲರ್ ಮೋಷನ್ ಅಲ್ಲಿ ಮಸಾಜ್ ಮಾಡ್ಕೊಳ್ತೇನೆ. ನೀವು ಈ ರೀತಿ ನಿಮ್ಮ ಫಿಂಗರ್ಸ್ ಯೂಸ್ ಮಾಡಿ ಸರ್ಕ್ಯುಲರ್ ಮೋಷನ್ ಅಲ್ಲಿ ನಿಧಾನಕ್ಕೆ ಈ ರೀತಿ ಮಸಾಜ್ ಮಾಡ್ಕೊಳ್ಳೋದ್ರಿಂದ ಏನ್ ಬೆನಿಫಿಟ್ಸ್ ಅಂತಂದ್ರೆ, ನಿಮ್ಮ ಹೇರ್ ಗ್ರೋತ್ ಆಗೋದಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ತುಂಬಾ ಮುಖ್ಯ ಆಗಿರುತ್ತೆ. ಸೊ ಆ ಒಂದು ಬ್ಲಡ್ ಸರ್ಕ್ಯುಲೇಷನ್ ನಿಮ್ಮ ಒಂದು ಹೇರ್ಗೆ ಸಿಗೋದ್ರಿಂದ ತುಂಬಾ ಚೆನ್ನಾಗಿ ನಿಮ್ಗೆ ಹೇರ್ ಗ್ರೋತ್ ಆಗೋದಕ್ಕೆ ಒಂದು ಹೆಲ್ಪ್ ಆಗುತ್ತೆ ಅಂತಾನೆ ಹೇಳ್ಬೋದು. ಲೈಕ್ ನೋಡಿ, ಈ ರೀತಿ ಸರ್ಕ್ಯುಲರ್ ಮೋಷನ್ ನೀವು ರಿವರ್ಸಬಲ್ ಆರು ಮಾಡ್ಕೊಳ್ಳಿ ಅಥವಾ ನಾನ್ ರಿವರ್ಸಬಲ್ ಆರು ಮಾಡ್ಕೊಳ್ಳಿ. ಅಂಡ್ then ನಾನು ಈ ರೀತಿ ಮಸಾಜ್ ಮಾಡ್ಕೊಳ್ತೀನಿ. ಸ್ವಲ್ಪ ಒಂದು 2-3 minutes or 5 minutes massage ಮಾಡ್ಕೊಂಡ್ರೆ ಸಾಕು. ಸೊ ನೋಡಿ, ಇವಾಗ ನಾನು ಎರಡು ಸೈಡ್ಗೆ ನನ್ನ ಸ್ಕಾಲ್ಪ್ಗೆ ನೀಟಾಗಿ ಆಯಿಲ್ನ ಅಪ್ಲೈ ಮಾಡಿಕೊಂಡು ನಂತರ ನಾನು ಮತ್ತೆ ಸೆಕ್ಷನ್ಸ್ ಆಗಿ ಮಾಡ್ಕೊಳ್ತಿದ್ದೀನಿ ನನ್ನ ಹೇರ್ನ. ನೆಕ್ಸ್ಟ್ ಸ್ವಲ್ಪ ಅದೇ ಕಾಟನ್ ಬಾಲ್ ತಗೊಂಡು ಹಿಂದೆ ನೀಟಾಗಿ ಅದೇ ರೀತಿ ಸೆಕ್ಷನ್ಸ್ಗಳನ್ನು ಮಾಡಿಕೊಂಡು ನಾನು ಆಯಿಲ್ನ ಅಪ್ಲೈ ಮಾಡ್ಕೊಳ್ತೀನಿ. ನೀವು ಆದಷ್ಟು ಆಯಿಲ್ ಬೆಚ್ಚಗಿದ್ದಾಗಲೇ ಅಪ್ಲೈ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳೋದ್ರಿಂದ ನಮ್ಮ ಒಂದು ಏನು ಮೈಂಡಲ್ಲಿ ಸ್ಟ್ರೆಸ್ ಇರುತ್ತೆ ಆ ಥರದ್ದೆಲ್ಲಾನು ಸಹ ಕಮ್ಮಿ ಆಗುತ್ತೆ. ಈಗ ತುಂಬಾ ಜನಕ್ಕೆ ಗೊತ್ತಿರುತ್ತಲ್ವಾ, ಬೇರೆಯವ್ರ ಕೈಯಲ್ಲಿ ಎಣ್ಣೆ ಹಚ್ಚಿಸ್ಕೊಳ್ತಿರ್ತೀವಲ್ವಾ, ಆವಾಗ ನಿದ್ದೆ ಬರೋ ತರ ಆಗುತ್ತೆ, ಸ್ಟ್ರೆಸ್ ರಿಲೀಫ್ ಆಗುತ್ತೆ. ಸೊ ಈ ರೀತಿ ನೀಟಾಗಿ ಸೆಕ್ಷನ್ಸ್ ತಗೊಂಡು ತಗೊಂಡು ಈ ರೀತಿ ನೀಟಾಗಿ ಕಾಟನ್ ಬಾಲ್ಸ್ ಅಲ್ಲಿ hairoil ನ ಅಪ್ಲೈ ಮಾಡ್ಕೊಳ್ಳಿ. ಅದಾದ ನಂತರ ನೀವು ನಿಮ್ಮ ಒಂದು ಹೇರ್ ಲೆಂತ್ ಎಲ್ಲಿರುತ್ತೆ ಅಲ್ಲಿಗೆ hairoil ನ ಅಪ್ಲೈ ಮಾಡ್ಕೊಳ್ಳಿ. ಆದಷ್ಟು ಹೇರ್ ಲೆಂತ್ ಎಷ್ಟಿದೆ ಅಲ್ಲೇಕ್ಕಿಂತ ಸ್ಕಾಲ್ಪ್ಗೆ ಸ್ವಲ್ಪ ಎಣ್ಣೆನ ಚೆನ್ನಾಗಿ ನೀವು ಅಪ್ಲೈ ಮಾಡ್ಕೊಳ್ಬೇಕು. Because regrowth ಆಗೋದಕ್ಕೆ ಹೇರು ಸ್ಕಾಲ್ಪ್ ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಸೊ ಹಂಗಾಗಿ ಸಾರಿ, ನಾನು ಸ್ಟಾರ್ಟಿಂಗ್ ಅಲ್ಲಿ ಜಜೋಬಾ ಆಯಿಲ್ನ ಡ್ರೈ ಹೇರ್ ಇರೋರು ಯೂಸ್ ಮಾಡಿ ಅಂತ ಹೇಳಿದ್ನಲ್ಲ, ಸಾರಿ, ಅದು ಸ್ವಲ್ಪ ಕನ್ಫ್ಯೂಷನ್ ಅಲ್ಲಿ ನಾನು ಹೇಳ್ಬಿಟ್ಟಿದ್ದೀನಿ. ಆಕ್ಚುಲಿ ಜಾಸ್ತಿ ಯಾರಿಗೆ ಆಯಿಲಿನೆಸ್ ಇರುತ್ತೆ ಸ್ಕಾಲ್ಪ್ ಅಂತವ್ರು ಯೂಸ್ ಮಾಡಿ, ಅವಾಗ ಸ್ವಲ್ಪ ಆಯಿಲಿ ಸ್ಕಾಲ್ಪ್ ತರದ್ದು ಕಂಟ್ರೋಲ್ ಆಗುತ್ತೆ. ಈಗ ಯಾಕೆ ಅಂದ್ರೆ ಕೊನೆಯಲ್ಲಿ ಸ್ವಲ್ಪ ಜನಕ್ಕೆ ಈಗ ಇನ್ಫಾರ್ಮೇಶನ್ ಗೊತ್ತಿರುತ್ತಲ್ವ, ಅವರು ಲೈಕ್ ಇವ್ರು ರಾಂಗ್ ಹೇಳಿದ್ರು ಅಂತ ಅನ್ನಿಸ್ಬಾರ್ದು. ಸೊ ನನ್ಗೆ ಇವಾಗ ಅದು ನನ್ನ ಮೈಂಡ್ಗೆ ನಾನು ಮಿಸ್ಟೇಕ್ ಆಗಿ ಹೇಳಿದ್ದೀನಿ ಅಂತ ಅನ್ನಿಸ್ತು. ಸೊ ಹಾಗಾಗಿ ಒಂದ್ಸಲ ಕನ್ಫರ್ಮ್ ಆಗಿ ತಿಳ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಸೊ ನಾನು ಇವಾಗ ಒಂದ್ ಸೈಡ್ ಅಪ್ಲೈ ಮಾಡ್ಕೊಂಡಾಯ್ತು. ಇವಾಗ ನಾನು ಈ ಕಡೆಗೂ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಅಂಡ್ ನೀವು ವೀಕ್ಲಿ 2 ಟೈಮ್ಸ್ ಆದಷ್ಟು hairoil ನ ಅಪ್ಲೈ ಮಾಡ್ಕೊಳ್ಳೋದನ್ನ ರೂಢಿ ಮಾಡ್ಕೊಳ್ಳಿ. ಜಾಸ್ತಿ ಹೇರ್ ಗ್ರೋತ್ ಆಗ್ಬೇಕು ಅಥವಾ ಬೇರೆ ಸಮಸ್ಯೆ ಇದೆ ಅಂತ ತುಂಬಾ ಜಾಸ್ತಿ ಆಯಿಲ್ನ ಅಪ್ಲೈ ಮಾಡಿದ್ರು ಅದು ರಾಂಗ್ ಮೆಥಡ್ ಆಗುತ್ತೆ. ಅಂಡ್ then ನೀವು hairoil ನ ನೀವು ಓವರ್ ನೈಟ್ ಅಪ್ಲೈ ಮಾಡ್ಕೊಂಡು ಬಿಟ್ಕೊಂಡು ಮಲ್ಕೊಳ್ಬೋದು. ಅದರ್ ದನ್ that ಒಂದು ಸ್ನಾನಕ್ಕೆ ಹೋಗೋಕ್ಕಿಂತ ಲೈಕ್ ಹೇರ್ ವಾಶ್ ಮಾಡ್ಕೊಬೇಕು ಅನ್ನೋರು ಒಂದು 10 to 15 minutes before ನೀವು hairoil ನ ಅಪ್ಲೈ ಮಾಡಿಕೊಂಡು ನಂತರ ನೀವು ಹೇರ್ ವಾಶ್ ಮಾಡ್ಕೊಳ್ಳೋದ್ರಿಂದ ತುಂಬಾ ಒಳ್ಳೇದು ಅಂತಾನೆ ಹೇಳ್ಬೋದು. Because ತುಂಬಾ ಜನ ಹೊರ್ಗಡೆ ಎಲ್ಲ ಓಡಾಡ್ತಿರ್ತೀವಲ್ವಾ, ಸೊ ಈ ರೀತಿ ಎಲ್ಲ hairoil ನ ಅಪ್ಲೈ ಮಾಡ್ಕೊಂಡು ಹೊರ್ಗಡೆ ಹೋದ್ರೆ ಡರ್ಟ್ ಎಲ್ಲ ಕುತ್ಕೊಳ್ಳುತ್ತೆ. ಸೊ ಅದು ತುಂಬಾ ಡ್ಯಾಂಡ್ರಫ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ಈ ರೀತಿ ನಿಧಾನಕ್ಕೆ hairoil ನ ಅಪ್ಲೈ ಮಾಡ್ಕೊಳ್ಳಿ. ಸೊ ಈಗ ನೋಡ್ತಿರ್ಬೋದು ನೀವು, ನಾನು hairoil ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ನಾನು ಯಾವ ಪ್ರೊಸೆಸ್ನ ಫಾಲೋ ಮಾಡ್ತೀನಿ ಅಂದ್ರೆ, ಸ್ವಲ್ಪ ಸ್ವಲ್ಪ ನಾನು ನನ್ನ ಪಾಮ್ಗೆ ಎಣ್ಣೆ ತಗೊಂಡು ನನ್ನ ನತ್ತಿ ಅಂತ ಏನ್ ಹೇಳ್ತೀವಿ, ಲೈಕ್ ಈ ಒಂದು ಫೋರ್ಹೆಡ್ ಏನಿದೆ ಅದರಿಂದ ಆಫ್ಟರ್ 4 ಫಿಂಗರ್ಸ್ ಎಲ್ಲಿ ಬರುತ್ತೆ ನಿಮ್ದು ಪಾಮ್ದು, ಸೊ ಅಲ್ಲಿ ಅದನ್ನ ನೆತ್ತಿ ಅಂತಾರೆ. ಈ ರೀತಿ ಹಾಕೊಂಡು ನೀವು ಎಣ್ಣೆನ ಸ್ವಲ್ಪ ಹಾಕೊಂಡು ನೀಟಾಗಿ ಈ ರೀತಿ ಮಸಾಜ್ ಮಾಡ್ಕೊಳ್ಳಿ. ತುಂಬಾ ಹಾರ್ಶ್ ಆಗೂ ಸಹ ಮಸಾಜ್ ಮಾಡಬಾರ್ದು, because ಎಣ್ಣೆ ನಾವು ಹಚ್ಕೊಂಡಾಗ ನಮ್ಮ ಒಂದು ಏನ್ ಸ್ಕಾಲ್ಪ್ ಅಲ್ಲಿ ಹೇರ್ ಗ್ರೋತ್ ಆಗ್ತೈತಲ್ಲ, ಹೇರ್ ಫಾಲಿಕಲ್ಸ್ ರೂಟ್ಸ್ ಇರುತ್ತಲ್ಲ, ಅದು ಸ್ವಲ್ಪ ಲೂಸ್ ತರ ಆಗಿರುತ್ತೆ. ಸೊ ಅದು hairfall ಜಾಸ್ತಿ ಆಗೋ ತರದ್ದು ಇರುತ್ತೆ. ಸೊ ನಾನು ಲಾಸ್ಟ್ ವಿಡಿಯೋದಲ್ಲಿ ಹಾಕಿದ್ದೀನಿ, hairoil ಅಪ್ಲೈ ಮಾಡಿದ್ರು ಜಾಸ್ತಿ ಜನಕ್ಕೆ hairfall ಯಾಕೆ ಆಗುತ್ತೆ ಅಂತ. ಅದನ್ನ ನಾನು ಈ ವಿಡಿಯೋ ಎಂಡಲ್ಲೂ ಸಹ ಆ ಒಂದು ವಿಡಿಯೋ ಇನ್ಫಾರ್ಮೇಶನ್ ಶೇರ್ ಮಾಡ್ಕೊಳ್ತೀನಿ. ನೀವು ಬೇಕಾದ್ರೆ ಲಾಸ್ಟ್ ಅಲ್ಲಿ ಆ ವಿಡಿಯೋನ ಕ್ಲಿಕ್ ಮಾಡಿ ನೋಡ್ಬೋದು. ಸೊ ಇವಾಗ ನಾನು ನನ್ನ ಹೇರ್ ಆಯಿಲ್ನ ನನ್ನ ಹೇರ್ಗೆ ಅಪ್ಲೈ ಮಾಡ್ಕೊಂಡಾಯ್ತು. ಸೊ ಈಗ ನೆಕ್ಸ್ಟ್ ನಾನು ಏನ್ ಮಾಡ್ತೀನಿ ಅಂದ್ರೆ, ಇದೇ ರೀತಿ ಒಂದು 5 ಮಿನಿಟ್ಸ್ ಲೈಕ್ ಜಸ್ಟ್ ನನಗೆ ಯಾವ ರೀತಿ ಎಲ್ಲ ಮಸಾಜ್ ಬೇಕು ಆ ರೀತಿ ತುಂಬಾ ತುಂಬಾ ಸಿಂಪಲ್ ಆಗಿ ಈ ರೀತಿ ಎಲ್ಲ ಮಾಡ್ಕೊಂಡು, ಲೈಕ್ ಈಗ ಜಾಸ್ತಿ ಲೆಂತ್ ಏನಿರುತ್ತೆ ಹೆಂಡಲ್ಲಿ ಸ್ವಲ್ಪ ಡ್ರೈನೆಸ್ ತರ ಇರುತ್ತಲ್ವಾ, ಸೊ ಅದಕ್ಕೆಲ್ಲ ಮಾಯಿಶ್ಚರೈಸರ್ ಬೇಕು ಅಂದ್ರೆ ಆಯಿಲ್ ಚೆನ್ನಾಗಿ ಸಿಗ್ಬೇಕು. ಸೊ ಈ ರೀತಿ ನಾನು ಸಮ್ಟೈಮ್ಸ್ ಅಲ್ಲಿಗೆಲ್ಲ ಏನಾದ್ರೂ ಎಕ್ಸ್ಟ್ರಾ ಜಾಸ್ತಿ ಆಗಿಲ್ಲ ಆಯಿಲ್, ಲೈಕ್ ಎಷ್ಟು ಬೇಕಷ್ಟು ಆಗಿಲ್ಲ ಅಂದ್ರೆ ಈ ರೀತಿ ನಾನು ಜಸ್ಟ್ ಹಂಗೆ ಟ್ವಿಸ್ಟ್ ಮಾಡ್ಕೊಳ್ತೀನಿ. ಅವಾಗ ಅದು ಡ್ರೈನೆಸ್ ಏನಿರುತ್ತೆ ಅಲ್ಲಿಗೆ ಹೇರ್ ಹೋಗುತ್ತೆ. ಸೊ ಈ ರೀತಿ ಆದ್ಮೇಲೆ ನೆಕ್ಸ್ಟ್ ಈ ರೀತಿ ದೊಡ್ಡ ಹಲ್ಲು, ಲೈಕ್ ಏನ್ ಕೋಮು, ಇದು ಕೋಮ್ಗೆ ಇಂಗ್ಲಿಷ್ ನಂಗೆ ಏನ್ ನೇಮ್ ಹೇಳ್ತಾರೆ ಗೊತ್ತಿಲ್ಲ, ಬಟ್ ನನಗೆ ತುಂಬಾ ಟೈಪ್ಸ್ ಅಲ್ಲಿ ತುಂಬಾ ಈ ಕೋಮ್ದು ಏನು ಹಲ್ಲುಗಳಿದೆ ಅದ್ರ ತರ ಇರೋದು ದೂರ ಇರೋ ತರದೆಲ್ಲ ಇದೆ. ಸೊ ನಾನು ಈ ರೀತಿ ಕೋಮ್ನ ಯೂಸ್ ಮಾಡ್ತಿದ್ದೀನಿ ಇವಾಗ. ಯಾಕೆ ಅಂತಂದ್ರೆ ಜಸ್ಟ್ ಲೈಕ್ ಈ ರೀತಿ ನಾನು ಕೋಮ್ ಮಾಡ್ತೀನಿ. ತುಂಬಾ ಹಾರ್ಶ್ ಆಗಿ ಕೋಮ್ ಮಾಡಬೇಡಿ, ನಾನು ಹೇಳ್ದಂಗೆ hairfall ಆಗೋ ಚಾನ್ಸಸ್ ಇರುತ್ತೆ ಆಫ್ಟರ್ ಅಪ್ಲೈಯಿಂಗ್ ಹೇರ್ ಆಯಿಲ್ನ. ಸೊ ಜಸ್ಟ್ ಲೈಟ್ ಆಗಿ ನಿಮ್ಮ ಸ್ಕಾಲ್ಪ್ ಹತ್ರ ಮಾತ್ರ ಈ ರೀತಿ ನೀವು ಕೋಮ್ ಮಾಡ್ಕೊಳ್ತಾ ಇರಿ. ಹಿಂಗೆ ಕೋಮ್ ಮಾಡ್ಕೊಂಡಾಗ ಅದು ಒಂಥರ ನಿಮ್ಮ ಹೇರ್ ಗ್ರೋತ್ ಆಗೋದಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಆದಾಗೆ, ಅಂಡ್ ಲೈಕ್ ನೀವೇನ್ ಹೇರ್ ಆಯಿಲ್ನ ಅಪ್ಲೈ ಮಾಡ್ಕೊಂಡಿರ್ತೀರ ಅದು ಎಲ್ಲಿ ಸ್ಪ್ರೆಡ್ ಆಗಿಲ್ಲ ಆ ಕಡೆ ಎಲ್ಲಾನು ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಸೊ ನೀವು ಇಷ್ಟು ಸ್ಟೆಪ್ಸ್ನ ಫಾಲೋ ಮಾಡಿದ್ರೆ ನಿಮ್ಮ ಹೇರ್ ಆಯಿಲಿಂಗ್ ಅಪ್ಲೈ ಮಾಡೋ ರೂಟಿನಲ್ಲಿ ತುಂಬಾ ಚೆನ್ನಾಗಿ ನಿಮ್ಗೆ ಹೇರ್ ಗ್ರೋತ್ ಆಗೋದಾಗ್ಲಿ ಆ ಥರದ್ದೆಲ್ಲಾನು ಸಹ ರಿಸಲ್ಟ್ ಕೊಡುತ್ತೆ ಅಂತ ಹೇಳ್ಬೋದು. ನೆಕ್ಸ್ಟ್ ನೀವು ತುಂಬಾ ಜನ ತುಂಬಾ ಟೈಟ್ ಆಗಿ ಹೇರ್ ಟೈ ಮಾಡ್ಕೊಳ್ತಾರೆ. ಆಫ್ಟರ್ that ಆ ರೀತಿ ಮಾಡ್ಕೊಂಬೇಡಿ. ಆ ರೀತಿ ಮಾಡ್ಕೊಂಡ್ರೆ ತುಂಬಾ hairfall ಆಗೋ ಚಾನ್ಸಸ್ ಇರುತ್ತೆ. ಸೊ ಇವಾಗ ನಾನು ಜಸ್ಟ್ ಹಂಗೇನೆ ಮಾಡ್ಕೊಂಡು ಮಾಡ್ಕೊಂಡು ಒಂದು ಹೇರ್ ಕ್ಲಿಪ್ನ ಹಾಕೊಳ್ತೀನಿ. ತುಂಬಾ ಟೈಟ್ ಆಗಿ ಹಾಕೊಳ್ಳಲ್ಲ ನಾನು, ಸ್ವಲ್ಪ ಫ್ರೀ ಆಗಿನೇ ಹಾಕೊಳ್ತೀನಿ. ಅವ್ರಿಗೆ ತುಂಬಾ ಟೈಟ್ ಇದ್ರೆ ಕಂಫರ್ಟ್ ನೋಡಿರ್ತೀರ, ನಿಮ್ಗೆ ಗೊತ್ತಿರುತ್ತೆ, ಬೇರೆಯವ್ರ ಜೊತೆ ಎಣ್ಣೆ ಹಚ್ಕೊಂಡಾಗ ಅವರು ತುಂಬಾ ಲೂಸ್ ಆಯ್ತು ಲೂಸ್ ಆಯ್ತು ಅಂದಿರ್ತಾರೆ. ಸೊ ಲೂಸ್ ಆಗಿ ನಿಮ್ಗೆ ಎಷ್ಟು ಕಂಫರ್ಟ್ ಅನ್ಸುತ್ತೆ ಅಷ್ಟು ಮಾತ್ರನೇ ಈ ರೀತಿ ಹೇರ್ ಟೈ ಮಾಡ್ಕೊಳ್ಳಿ. ಸೊ ಇದರಿಂದ ತುಂಬಾ ಬೆನಿಫಿಟ್ಸ್ ಇದೆ. ನೋಡಿದ್ರಲ್ಲ ಯಾವ ರೀತಿ ನಾನು hairoil ಅಪ್ಲೈ ಮಾಡ್ಕೊಂಡೆ ಅಂತ. ಅಂಡ್ then main thing ಹೇಳ್ಬೇಕು ಅಂತಂದ್ರೆ, ನೀವು ಬೇಕಾದ್ರೆ ಓವರ್ ನೈಟ್ hairoil apply ಮಾಡ್ಕೊಂಡು ಬಿಟ್ಕೊಳ್ಬೋದು. ಇನ್ ಕೇಸ್ ನಿಮ್ಗೆ ಟೈಮ್ ಇದೆ ಅಂದ್ರೆ. ಇಲ್ಲ ಅಂತವ್ರು 10 to 15 half an hour ಬಿಟ್ಕೊಂಡು ಆನಂತರ ನೀವು ರೆಗ್ಯುಲರ್ ಶಾಂಪೂ ಏನ್ ಯೂಸ್ ಮಾಡ್ತೀರಾ ಆ ಶಾಂಪೂನ ಯೂಸ್ ಮಾಡಿ ನಿಮ್ಮ ಹೇರ್ ವಾಶ್ ಮಾಡ್ಕೊಳ್ಬೋದು. ಅಂಡ್ then conditioner use ಮಾಡುವವರು ಕಂಡೀಷನರ್ ಯೂಸ್ ಮಾಡ್ಬೋದು. ತುಂಬಾ ಡ್ರೈ ಇದೆ ಅನ್ನೋರು ಯೂಸ್ ಮಾಡಿ. ಸೊ ನೀವು ನೋಡ್ಬೋದು, ಫೈನಲಿ ನಾನು ಇವಾಗ hairoil ನನ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ನಂದು ಹೇರ್ ಎಷ್ಟು ನನ್ನ ಡ್ರೆಸ್ ಮೇಲೆಲ್ಲ ಫಾಲ್ ಆಗಿದೆ ಅಷ್ಟೊಂದು ಮಾತ್ರ ನಾನು ನೀಟಾಗಿ ತಗೊಂಡು ತೋರಿಸ್ತಾ ಇದ್ದೀನಿ. ಫೇಕಾಗಿ ಅಂತ ಏನಿಲ್ಲ, ನೀವು ನೋಡ್ಬೋದು, ಕಾಣಿಸ್ತಿದೆ ಅಂತ ಅನ್ಕೊಳ್ತೀನಿ. ನೋಡಿ, ಇಷ್ಟೇ ಇಷ್ಟು ಹೇರ್ ಲೈಕ್ ಇಲ್ಲಿ ಒಂದು ನಿಮಿಷ, ಇಷ್ಟೇ ಹೇರ್ ನಂದು ಫಾಲ್ ಆಗಿರೋದು. ಸೊ ಹೋಪ್ ಸೊ ನೋಡಿದ್ರಲ್ಲ, ನಿಮ್ಗೆ ಎಲ್ಲ ಒಂದು ಇನ್ಫಾರ್ಮೇಶನ್ ತುಂಬಾ ಚೆನ್ನಾಗಿ ಸಿಕ್ತು ಅನ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ಹೊಸ ವ್ಲಾಗಲ್ಲಿ ಒಂದು ಹೊಸ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ಸಿಗ್ತೀನಿ. ಅಂಡ್ ಈ ವಿಡಿಯೋ ಎಂಡಲ್ಲಿ ನಾನು ಹೇಳ್ದಾಗೆ hairoilನ ಅಪ್ಲೈ ಮಾಡ್ಕೊಂಡು ನಂತರ hairfall ಯಾಕೆ ಆಗುತ್ತೆ ಅನ್ನೋ ಒಂದು ವಿಡಿಯೋದನ್ನು ಸಹ ನಾನು ಹಾಕಿರ್ತೀನಿ. ಸೊ ನೀವು ಬೇಕಾದ್ರೆ ಇಲ್ಲಿ ಚೆಕ್ ಮಾಡ್ಕೊಳ್ಬೋದು ಆ ವಿಡಿಯೋನ ಅಂತ ಹೇಳ್ತಾ ಎಲ್ರಿಗೂ lots of love. Thank you so much. ಇದೇ ರೀತಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಆದಷ್ಟು ಹತ್ರದಲ್ಲಿ ನಾನು ಮಾನಿಟೈಸೇಷನ್ ಆನ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಖುಷಿ ಅನ್ಸುತ್ತೆ. ನೋಡೋಣ, ಅಪ್ಲೈ ಮಾಡೋ ಟೈಮ್ ಬಂದ್ಮೇಲೆ ಮಾಡ್ತೀನಿ. ಅದ್ರ ಬಗ್ಗೆನೂ ಸಹ ನಾನು ಡೀಟೇಲ್ಸ್ ವಿಡಿಯೋ ನಿಮ್ ಜೊತೆ ಶೇರ್ ಮಾಡ್ಕೊಳ್ತೀನಿ ಅಂತ ಹೇಳ್ತಾ ಎಲ್ರಿಗೂ ಬಾಯ್.